ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಹಳೆಯ ಕಥೆಗಳಲ್ಲಿ ಮನೆಗೆ ಸಂಬಂಧಿಸಿದ ಹಲವು ಪಾಠಗಳು ಬೋಧಿಸಲ್ಪಟ್ಟಿವೆ. ಮನೆ ಹೆಣ್ಣು ಮಕ್ಕಳು ಕೆಲವು ವಸ್ತುಗಳನ್ನು ಬೇರೆಯವರಿಗೆ ನೀಡಿದರೆ ಅದು ಅಶುಭ ಫಲಕ್ಕೆ ಕಾರಣವಾಗಬಹುದು ಎಂಬುದು ಪ್ರಾಚೀನ ನಂಬಿಕೆ. ಇಂದು ನಾವು ಅದು ಯಾವ ವಸ್ತುಗಳು ಮತ್ತು ಅದು ಯಾಕೆ ಅವುಗಳನ್ನು ದಾನ ಮಾಡಬಾರದು ಎಂಬುದನ್ನು ಹೇಳುವ ಪ್ರಾಚೀನ ಕಥೆಯನ್ನು ನೋಡಿ ಕಲಿಯೋಣ. ಈ ಐದು ವಸ್ತುಗಳನ್ನು ಅಪ್ಪಿತಪ್ಪಿಯೂ ಬೇರೆಯವರಿಗೆ ಕೊಡಬಾರದು, ಏಕೆಂದರೆ ಅದು ಲಕ್ಷ್ಮೀದೇವಿಯ ಕೃಪೆಯನ್ನು ಕಳೆದುಕೊಳ್ಳುವ ಒಡೆತವಾಗಿ ಪರಿಣಮಿಸಬಹುದು. ಪ್ರಾಚೀನ ಕಥೆಯ ಪ್ರಕಾರ ಮನೆಯಲ್ಲಿರುವ ಮಹಿಳೆ ಮನೆಯಲ್ಲಿರುವ ಈ ಒಂದು ವಸ್ತುವನ್ನು ಆಚಾರವಂತರಿಗೆ ಕೊಡಬಾರದು. ಹೆಣ್ಣು ಮಕ್ಕಳು ಈ ವಸ್ತುಗಳನ್ನು ನೀಡಿದರೆ ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನು ಬಿಟ್ಟು ಹೋಗುತ್ತಾಳೆ. ಹಾಗಾದರೆ ಹೆಣ್ಣು ಮಕ್ಕಳು ನೀಡಬಾರದ ಮನೆಯಲ್ಲಿರುವ ಆ ವಸ್ತುಗಳು ಯಾವುವು? ಆ ವಸ್ತುಗಳನ್ನು ಏಕೆ ಬೇರೆಯವರಿಗೆ ಕೊಡಬಾರದು ಎಂದು ಒಂದು ಸಣ್ಣ ಕಥೆಯ ಮೂಲಕ ತಿಳಿಯೋಣ. ರೊಟ್ಟಿ ಮಾಡುವ ಮನೆ ಹಾಗೂ ತವೆಯನ್ನು ಹೆಣ್ಣು ಮಕ್ಕಳು ಬೇರೆಯವರಿಗೆ ನೀಡಬಾರದು. ಈ ವಸ್ತುಗಳನ್ನು ನೀಡುವುದರಿಂದ ಲಕ್ಷ್ಮೀದೇವಿ ಮನೆಯನ್ನು ತೊರೆಯುತ್ತಾಳೆ. ಇದರಿಂದ ಮನೆಯಲ್ಲಿನ ಸಂಪತ್ತು ನಾಶವಾಗುತ್ತದೆ, ಹಣ ಕಳೆದು ಹೋಗಿ ಬಡತನ ಮನೆ ಮಾಡುತ್ತದೆ. ಹೀಗಾಗಿ ಮನೆಯಲ್ಲಿನ ಈ ವಸ್ತುವನ್ನು ಅಪ್ಪಿತಪ್ಪಿಯೂ ದಾನ ಮಾಡಬಾರದು. ಅಡುಗೆ ಮನೆಯಲ್ಲಿ ಈ ವಸ್ತುಗಳ ಪವಿತ್ರತೆ ಇರಬೇಕು. ಇದೇ ವಸ್ತುಗಳ ಮೂಲಕ ಭಗವಂತನಾದ ವಿಷ್ಣುವಿಗೆ ಪ್ರಸಾದವನ್ನು ತಯಾರಿಸಲಾಗುತ್ತದೆ. ಜೊತೆಗೆ ಮನೆಯಲ್ಲಿ ಸಿದ್ಧವಾದ ಮೊದಲ ರೊಟ್ಟಿಯನ್ನು ಹಸುವಿಗೆ ನೀಡಲಾಗುತ್ತದೆ. ಹಾಗಾಗಿ ಯಾವತ್ತಿಗೂ ಬೇರೆಯವರಿಗೆ ಈ ವಸ್ತುವನ್ನು ನೀಡಬಾರದು. ಇವುಗಳನ್ನು ಶುದ್ಧವಾಗಿಡಬೇಕು. ಇವುಗಳನ್ನು ಬೇರೆಯವರಿಗೆ ಕೊಟ್ಟಾಗ ಇವು ಅಪವಿತ್ರವಾಗಬಹುದು. ನಂತರ ಇವುಗಳ ಬಳಕೆಯಿಂದ ಅಶುಭ ಫಲಗಳು ಸಿಗುತ್ತವೆ. ಎರಡನೆಯದು ಪೊರಕೆ. ಪೊರಕೆ ಲಕ್ಷ್ಮೀದೇವಿಯ ವಾಸಸ್ಥಾನ ಎಂದು ಹೇಳಲಾಗುತ್ತದೆ. ಅಲ್ಲದೆ ಇದನ್ನು ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತು ಎನ್ನಲಾಗುತ್ತದೆ. ಇದನ್ನು ಮನೆಯಲ್ಲಿ ಸ್ವಚ್ಛವಾಗಿ ಶುದ್ಧವಾದ ಸ್ಥಳದಲ್ಲಿ ಇಡಬೇಕು. ಇದನ್ನು ಬೇರೆಯವರಿಗೆ ನೀಡಿದರೆ ಲಕ್ಷ್ಮೀದೇವಿ ಮನೆ ಬಿಟ್ಟು ಹೋಗುತ್ತಾಳೆ. ಅಲ್ಲದೆ ಇದಕ್ಕೆ ಹೊರಗಿನವರ ದೃಷ್ಟಿ ಬೀಳಬಾರದು, ಕಾಳುಗಳ ಸ್ಪರ್ಶ ಕೂಡ ಆಗಬಾರದು. ಜೊತೆಗೆ ಪೊರಕೆಯಿಂದ ಹೊಲಸಾಗಿರುವ ವಸ್ತುಗಳನ್ನು ಸ್ವಚ್ಛಗೊಳಿಸಬಾರದು. ಮೂರನೆಯದು ಆಭರಣಗಳು. ಹೆಣ್ಣು ಮಕ್ಕಳು ಮನೆಯಲ್ಲಿರುವ ಆಭರಣಗಳನ್ನು ಯಾರಿಗೂ ಕೂಡ ಕೊಡಬಾರದು. ಏಕೆಂದರೆ ಲಕ್ಷ್ಮೀದೇವಿ ಆಭರಣಗಳಲ್ಲೂ ವಾಸವಾಗಿದ್ದಾಳೆ. ಒಬ್ಬ ಮಹಿಳೆಯ ಹದಿನಾರು ಶೃಂಗಾರಗಳಲ್ಲಿ ಒಡವೆಗಳಿಗೆ ತುಂಬ ಮಹತ್ವವಿದೆ.
ಹೀಗಾಗಿ ಮದುವೆಯಾದ ಹೆಣ್ಣು ಮಕ್ಕಳು ತನ್ನ ಒಡವೆಗಳನ್ನು ದಾನವಾಗಿ ಕೊಡಬಾರದು. ಹೀಗೆ ಕೊಡುವುದರಿಂದ ಅವರ ಜೀವನದಲ್ಲಿ ಬಡತನ ಬರುತ್ತದೆ. ನಾಲ್ಕನೆಯದು ಶುದ್ಧ ಬಣ್ಣದ ವಸ್ತು. ಸಂಜೆ ವೇಳೆ ಶುದ್ಧ ಬಣ್ಣದ ವಸ್ತುಗಳನ್ನು ದಾನ ಮಾಡಬಾರದು. ಅಂದರೆ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಬಾರದು. ಹಾಲು, ಅಕ್ಕಿ, ಉಪ್ಪು, ಸಕ್ಕರೆ ಹೀಗೆ ಬಿಳಿ ಬಣ್ಣದ ವಸ್ತುಗಳನ್ನು ಸಂಜೆ ಹೊತ್ತು ದಾನ ಮಾಡುವುದು ಶುಭವಲ್ಲ. ಇದರಿಂದ ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುವಿರಿ. ಹೀಗಾಗಿ ಇವುಗಳನ್ನು ಸಂಜೆ ವೇಳೆ ದಾನ ಮಾಡುವುದನ್ನು ತಪ್ಪಿಸಿ. ವೀಕ್ಷಕರೇ, ಲಕ್ಷ್ಮೀದೇವಿಯ ಪ್ರಾಚೀನ ಕಥೆಯೊಂದು ಕೇಳೋಣ. ಒಂದು ಸುಂದರ ನಗರದಲ್ಲಿ ಸುಕನ್ಯಾ ಎನ್ನುವ ಒಬ್ಬ ಮಹಿಳೆ ಇದ್ದಳು. ಗಂಡ, ಅತ್ತೆ, ಮಾವ ಎಲ್ಲರೊಂದಿಗೆ ಕುಟುಂಬದಲ್ಲಿ ಸುಕನ್ಯಾ ವಾಸವಾಗಿದ್ದಳು. ಈಕೆ ಸತ್ಯ ಧರ್ಮವನ್ನು ಪಾಲಿಸುವ ಗೃಹಿಣಿಯಾಗಿದ್ದಳು. ಈಕೆಯ ಸ್ವಭಾವ ಇನ್ನೊಬ್ಬರಿಗೆ ಸಹಾಯ ಮಾಡುವುದಾಗಿತ್ತು. ಮನಸ್ಸಿನಿಂದ ಸಹಾಯ ಮಾಡುತ್ತಿದ್ದಳು. ಸುಕನ್ಯಳ ಗಂಡ ಒಬ್ಬ ವ್ಯಾಪಾರಿಯಾಗಿದ್ದ. ದವಸ ಧಾನ್ಯದ ಅಂಗಡಿಯನ್ನು ಆತ ನಡೆಸುತ್ತಿದ್ದ. ತನ್ನ ಗಂಡನನ್ನು ತುಂಬ ಪ್ರೀತಿ ಮಾಡುತ್ತಿದ್ದ ಸುಕನ್ಯಾ ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಮನೆ ಅಂಗಳಗಳನ್ನು ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ ಅಂಗಳವನ್ನು ಶೃಂಗರಿಸುತ್ತಿದ್ದಳು. ನಂತರ ಮನೆ ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ತುಳಸಿ ಹಾಗೂ ದೇವದೇವತೆಗಳ ಪೂಜೆಯನ್ನು ಮಾಡಿ ನಂತರ ಅಡುಗೆ ಇತ್ಯಾದಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದು ಸುಕನ್ಯಳ ದಿನನಿತ್ಯದ ಕೆಲಸವಾಗಿತ್ತು. ಸುಕನ್ಯಾ ಯಾವತ್ತೂ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಿದವಳಲ್ಲ, ಅವಮಾನ ಮಾಡಿದವಳಲ್ಲ. ಮನೆಯ ಮುಂದೆ ಯಾರಾದರೂ ಬೇಡುವುದಕ್ಕೆ ಬಂದವರನ್ನು ಬರಿಗೈಯಲ್ಲಿ ಕಳಿಸುತ್ತಿರಲಿಲ್ಲ. ಮನೆಯ ಅಕ್ಕಪಕ್ಕದ ಜನರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡಿದ್ದಳು. ಎಲ್ಲರೂ ಈಕೆ ಸಾಕ್ಷಾತ್ ಲಕ್ಷ್ಮೀದೇವಿ ಗುಣಗಳನ್ನು ಹೊಂದಿರುವ ಮಹಿಳೆ ಎನ್ನುತ್ತಿದ್ದರು. ಸುಕನ್ಯಾ ದಾನ ಧರ್ಮದ ವಿಚಾರ ಬಂದಾಗ ಯಾವತ್ತೂ ಕೂಡ ಹಿಂಜರಿಯುತ್ತಿರಲಿಲ್ಲ. ಹೊಟ್ಟೆ ಹಸಿವಿನಿಂದ ಯಾರಾದರೂ ಬಂದರೆ ಅಂಥವರಿಗೆ ಸುಕನ್ಯಾ ಹೊಟ್ಟೆ ತುಂಬ ಊಟ ನೀಡಿ ಕಳುಹಿಸುತ್ತಿದ್ದಳು. ಮನೆಯ ಅಕ್ಕಪಕ್ಕದಲ್ಲಿರುವ ಜನರಿಗೂ ಸುಕನ್ಯಾ ಹಿಂಜರಿಕೆಯಿಲ್ಲದೆ ಸಹಾಯ ಮಾಡುತ್ತಿದ್ದಳು. ಹೀಗಾಗಿ ಅಕ್ಕಪಕ್ಕದವರು ಕೂಡ ಆಕೆಗೆ ಹೆಚ್ಚಿನ ಗೌರವ ನೀಡುತ್ತಿದ್ದರು. ಹೀಗೆ ಒಂದು ದಿನ ಪಕ್ಕದ ಮನೆ ಮಹಿಳೆ ಸುಕನ್ಯಾ ಮನೆಗೆ ಬಂದು ರೊಟ್ಟಿಯ ಮಾನೆ ಹಾಗೂ ತವೆಯನ್ನು ಕೇಳುತ್ತಾಳೆ. ಇದನ್ನು ಸುಕನ್ಯಾ ಆ ಮಹಿಳೆಗೆ ನೀಡುತ್ತಾಳೆ. ಮತ್ತೊಂದು ದಿನ ಪಕ್ಕದ ಮನೆ ಹೆಣ್ಣುಮಗಳು ಬಂದು ಪೊರಕೆಯನ್ನು ಬೇಡುತ್ತಾಳೆ. ಸುಕನ್ಯಾ ಅದನ್ನು ಕೂಡ ಸಂತೋಷದಿಂದ ನೀಡುತ್ತಾಳೆ. ಇನ್ನೊಂದು ದಿನ ಇನ್ನೊಬ್ಬಳು ಮಹಿಳೆ ಬಂದು ಹಾಲನ್ನು ಬೇಡುತ್ತಾಳೆ. ದಾನದೇವಿ ಸುಕನ್ಯಾ ಇದನ್ನು ಕೂಡ ಇಲ್ಲ ಎನ್ನದೇ ನೀಡುತ್ತಾಳೆ. ಇದಾದ ನಂತರ ಮತ್ತೊಬ್ಬ ಮಹಿಳೆ ಬಂದು ಸುಕನ್ಯಾ ಬಳಿ ಒಳ್ಳೆಯ ಬಟ್ಟೆ ಹಾಗೂ ಆಭರಣಗಳನ್ನು ಕೆಲವೊತ್ತು ನೀಡಲು ಸಹಾಯ ಮಾಡು ಎಂದು ಕೇಳಿಕೊಳ್ಳುತ್ತಾಳೆ. ಇದಕ್ಕೂ ಸುಕನ್ಯಾ ಒಪ್ಪಿ ತನ್ನ ಬಳಿಯಿದ್ದ ಆಭರಣ ಹಾಗೂ ಬಟ್ಟೆಯನ್ನು ನೀಡುತ್ತಾಳೆ. ಇದಾದ ನಂತರ ಸುಕನ್ಯಾ ಹಾಗೂ ಆಕೆಯ ಗಂಡನಿಗೆ ಒಂದು ಕೆಟ್ಟದಾಗಿರುವ ಸುದ್ದಿ ಬರುತ್ತದೆ. ರಾತ್ರಿ ಹೊತ್ತು ಅವರ ಅಂಗಡಿ ಕಳ್ಳತನವಾಗಿ ಅಂಗಡಿಯಲ್ಲಿದ್ದ ದವಸ ಧಾನ್ಯಗಳು ಕಳ್ಳತನವಾಗಿರುತ್ತವೆ. ಇದರಿಂದ ಗಂಡ ಹೆಚ್ಚು ಬೇಸರಗೊಳ್ಳುತ್ತಾನೆ. ಆದರೆ ಸುಕನ್ಯಾ ಗಂಡನಿಗೆ ಧೈರ್ಯ ಹೇಳಿ ಮನೆಯಲ್ಲಿರುವ ದವಸ ಧಾನ್ಯ ಸಂಪತ್ತಿನಿಂದ ಮತ್ತೊಂದು ಅಂಗಡಿ ತೆರೆಯಲು ಗಂಡನಿಗೆ ಧೈರ್ಯ ಹೇಳುತ್ತಾಳೆ. ಆದರೆ ಸುಕನ್ಯಾ ಬಳಿ ಇದ್ದ ಧನ ಸಂಪತ್ತು ಕೂಡ ಖಾಲಿಯಾಗಿರುತ್ತದೆ. ಇದರಿಂದ ಪತಿಯಿಂದ ನಿಂದನೆಗೆ ಸುಕನ್ಯಾ ಒಳಗಾಗುತ್ತಾಳೆ. ಇದರಿಂದ ಬೇಸರಗೊಂಡು ಲಕ್ಷ್ಮೀದೇವಿ ಆರಾಧನೆಗೆ ಮುಂದಾದಾಗ ಸುಕನ್ಯಳ ಮುಂದೆ ಸಾಕ್ಷಾತ್ ಲಕ್ಷ್ಮೀದೇವಿ ಪ್ರತ್ಯಕ್ಷಳಾಗಿ ಸುಕನ್ಯಾಳ ಈ ಸ್ಥಿತಿಗೆ ಕಾರಣವೇನೆಂದು ವಿವರಿಸುತ್ತಾಳೆ. ಆಗ ಸುಕನ್ಯಳಿಗೆ ತಾನು ನೀಡಿದ ರೊಟ್ಟಿ, ಮಾಣೆ, ಪೊರಕೆ, ಹಾಲು, ಆಭರಣದಿಂದಲೇ ಬಡತನ ಬಂದಿರುವುದು ಅರಿವಾಗುತ್ತದೆ. ಇದರಿಂದಾಗಿ ಮನೆಯ ಹೆಣ್ಣು ಮಕ್ಕಳು ಮನೆಯಲ್ಲಿರುವ ಈ ಎಲ್ಲ ವಸ್ತುಗಳನ್ನು ನೀಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮೈಥಾಲಜಿ ಸ್ಟೋರೀಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.